ಭಾಷಣ ಮಾಡಿದ್ದು ಬಹಳ ಅಚ್ಚರಿ ಮೂಡಿಸ್ತಾ ಇತ್ತು ಎಲ್ರಿಗೂ. ಅಚ್ಚರಿ ಹೇಳಿಕೆಯಿಂದ ಏನಿದೆ ಅಂತ?
ಏನು ಅಚ್ಚರಿ? ನಾನು ಹೇಳಿದೆ, ಸ್ಪೆಸಿಫಿಕ್ ಆಗಿ ಹೇಳಿದೆ, ವೇದಿಕೆ ಮೇಲೆ ಸ್ಪಷ್ಟವಾಗಿ ಹೇಳಿದ್ದೀನಿ. FIR ಆದ ಕೂಡಲೇ HD Kumaraswamy ಅವರು 2 ಲಕ್ಷ ಓಟಲ್ಲಿ ಗೆದ್ದಿದ್ದಾರೆ, ಅವ್ರ ಮೇಲೆ FIR ಇದೆ ಅಂತೇಳಿ ಅವ್ರು ರಾಜೀನಾಮೆ ಕೊಡೋ ಅಗತ್ಯ ಇಲ್ಲ. Siddaramaiah ನವರು, ಅವ್ರ ಪತ್ನಿ, ಅವ್ರು ಇದನ್ನು ಅವ್ರ ಮೇಲೆ ಏನು FIR ಹಾಕಿದ್ದಾರೆ, ರಾಜ್ಯಪಾಲರು ರಾಜೀನಾಮೆ ಕೊಡಿ ಅಂತ ಹೇಳಿಲ್ಲ, ಕೋರ್ಟು ರಾಜೀನಾಮೆ ಕೊಡು ಅಂತ ಹೇಳಿಲ್ಲ, Investigation ಮಾಡಿ ಅಂತ ರಾಜ್ಯಪಾಲರು ಹೇಳಿದ್ದಾರೆ.
ಆ ಕಡೆ ಬರ್ರ, ಕ್ಯಾಮ್ರಾ ತೆಗಿಯ.
ನ್ಯಾಯಾಲಯ ಅದನ್ನು ಎತ್ತಿಡ್ದಿದೆ. ಅದು ಕೋರ್ಟ್ ತೀರ್ಪು ಬಂದ ಮೇಲೆ ಏನಾಗುತ್ತೆ ಆ ತೀರ್ಮಾನ ಕೈಗೊಳ್ಬೇಕೇ ಹೊರತು ಈಗ ಯಾರು Siddaramaiah ಆಗಲಿ, Kumaraswamy ಅವರಾಗಲಿ, ಯಡಿಯೂರಪ್ಪನವರಾಗಲಿ ಯಾರು ರಾಜೀನಾಮೆ ಕೊಡ್ತಕ್ಕಂಥ ಅಗತ್ಯ ಇಲ್ಲ.
ಬಟ್ FIR ಆತ್
Ashok ಅವರಾಗಲಿ ಯಾರು ರಾಜೀನಾಮೆ ಕೊಡ್ತಕ್ಕಂಥ ಅಗತ್ಯ ಇಲ್ಲ. ಕೇಂದ್ರದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ 5 ವರ್ಷ ಅಧಿಕಾರ ಕೊಟ್ಟವ್ರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ 5 ವರ್ಷ ಅಧಿಕಾರ ಕೊಟ್ಟವ್ರೆ.
ಅಲ್ಲ, ನೀವು
ಸರ್,
ನೀವು ಅವ್ರನ್ನ ಅಳ್ಳಾಡ್ಸಕ್ ಹೋಗ್ಬೇಡಿ, ಅವರು ನಿಮ್ಮನ್ನ ಅಳ್ಳಾಡ್ಸೋದ್ ಬೇಡ.
ಹೇಳ್ತಾ GTDevegowda ಬೈಟ್
ನಿಮ್ಮದೇ ಪಕ್ಷದವರೇ ಕೇಳಿದಾರಲ್ಲ ಸರ್ ರಾಜೀನಾಮೆನ, ರಾಜ್ಯಾಧ್ಯಕ್ಷ
ಯಾರು?
ಆಯ್ತಾಯ್ತು,
Kumaraswamy ಅವರೇ ಕೇಳಿದಾರೆ ಸರ್.
ನಾನು ಚಾಮುಂಡೇಶ್ವರಿ ಸನ್ನಿಧಿನಲ್ಲಿ ಒಬ್ಬ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕನಾಗಿ ನಾನು ಮೈಸೂರು ಭಾಗದ ಅಭಿವೃದ್ಧಿಗೋಸ್ಕರ Siddaramaiah ನವರು ಮುಖ್ಯಮಂತ್ರಿ ಆಗಿರೋದ್ರಿಂದ ಅಭಿವೃದ್ಧಿ ಮಾಡಿ, ಬರೀ 5 ಗ್ಯಾರಂಟಿ ಮೇಲೆ ನಿಂತಿದ್ದೀರಿ, ರಾಜ್ಯದ ಅಭಿವೃದ್ಧಿ ಮಾಡಿ ಅಂತಕ್ಕಂಥ ಕರೆಯನ್ನು ಕೂಡ ಕೊಟ್ಟಿದ್ದಾರೆ.
GTDevegowda bite ತಗೋದ ಅದನ್ನ. ಏನು?